Sudeep sir, Bigg Boss season 11 ಪ್ರೋಮೋಗಳೆಲ್ಲ release ಆದಾಗಿಂದ, ಈ ಕಡೆ ಇಲ್ಲಿ ಇಲ್ಲಿ ನಿಮ್ಮ ಎದುರುಗಡೆ ಪ್ರೋಮೋ ರಿಲೀಸ್ ಆದಾಗಿಂದನೂ ಸಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ಗಳ ಹೆಸರೇ ಕೇಳ್ಬರ್ತಾ ಇದೆ. ಸೀಸನ್ 11 ಅಲ್ಲಿ ಕಾಮನ್ ಪೀಪಲ್ ಇರ್ತಾರಾ ಅಂತ?
ಇರೋರೆಲ್ಲ ಕಾಮನ್ ಆಗಿದ್ದಾರೆ. Common, nothing, I don't know. ಒಂದು, I just want you to know the truth. Inauguration day shooting ದಿನ ತನಕ ನಾನು ಆ್ಯಕ್ಚುಲಿ ಅವರಿಗೆ ಕಂಟೆಸ್ಟೆಂಟ್ಸ್ ಯಾರು ನಂಗೆ ಹೇಳ್ಬೇಡಿ ಅಂತೀನಿ, don't tell me ಅಂತೀನಿ. Because ಒಂದು ಲೀಕ್ ಆದರೆ ಅದೆಲ್ಲೋ ಒಂದು ಕಡೆ ನನ್ನಿಂದ ಅಂತ ಅವ್ರು ಅನ್ಕೊಳ್ಳೋದು ಬೇಡ. ಇನ್ನೊಂದು, ನಾನು ಮಾತಾಡಬೇಕಾದ್ರೆ ಕೆಲವು ಟೈಮು ನನ್ನ ಅಕ್ಕಪಕ್ಕ ನನ್ನ ಸ್ನೇಹಿತರು ಇರ್ತಾರೆ, ಚಕ್ರವರ್ತಿ ಇರ್ತಾರೆ. ಸೊ ನಾನು ಏನು ಕೇಳಲ್ಲ ಸರ್.
ಬಟ್ ಸ್ವರ್ಗ ಹೇಗಿರುತ್ತೆ, ನರಕ ಹೇಗಿರುತ್ತೆ, ಒಂಚೂರು ಝಲಕ್ ಹೇಳ್ಬಿಡಿ.
ಸ್ವರ್ಗದಲ್ಲಿ ಖಡಖಂಡಿತವಾಗ್ಲೂ ನರಕ ಕಾಣಿಸಲ್ಲ ಮ್ಯಾಮ್, ನರಕದಲ್ಲಿ ಹುಡುಕಿದ್ರು ಸ್ವರ್ಗ ಕಾಣಿಸಲ್ಲ.
ಅಲ್ಲಿ ಎಷ್ಟು? ಓಕೆ.
ಅಲ್ಲ ಅಲ್ಲ, ಒಂದ್ ಸ್ವಲ್ಪ ಒಂದ್ ಝಲಕ್ ಹೇಳ್ಬೋದು ಹೇಗಿರುತ್ತೆ ಅಂತ. ಸ್ವರ್ಗ ಅಂದ್ರೆ ನಾವೆಲ್ಲ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಲ್ಲ, ಆ ಥರ.
ಹೇಗೆ
ನರಕ ಅದು ಇವಾಗಲೂ ಇದೆ.
ಈಗ ಹೆಂಗಂದ್ರೆ ಹೇಳ್ತೀನಿ ಕೇಳಿ, ನಾನು ಇಷ್ಟೊತ್ತು ಕೇಳ್ತಾ ಇರೋ ಪ್ರಶ್ನೆ ಸ್ವರ್ಗದ ಥರ ಇತ್ತು, ನೀವು ಕೇಳೋ ಪ್ರಶ್ನೆ ಸಡನ್ ಆಗಿ ನರಕ ಥರ ಬಂತು. So it's a perception.
ಅದನ್ನೇ
So
sir, ಅದನ್ನೇ ಹೇಳಿ, ನರಕದ್ದೇ ಹೇಳಿ.
ಹಾಂ ಮ್ಯಾಮ್, ಏನು ಹೇಳ್ಬೇಕು ಹೇಳಿ
ಅಲ್ಲ, ಹೇಗಿರುತ್ತೆ ಬಿಗ್ ಬಾಸ್ ಮನೆ ಒಳಗೆ
ಮ್ಯಾಮ್? ನಾನಂತೂ ಹೋಗಿಲ್ಲ ಅಲ್ಲಿ, ನನಗೇನು ಗೊತ್ತು?
ಕಾನ್ಸೆಪ್ಟ್ ಡಿಸೈನ್ ಮಾಡಿರ್ತಾರಲ್ಲ.
ಏ ಹೇಳ್ರಿ ಪ್ರಶಾಂತ್.
ಅಂದರೆ ಈಗ ಹೆವನಲ್ಲಿ ನಿಮಗೆಲ್ಲ ಫೆಸಿಲಿಟಿಗಳನ್ನು ಕೊಡ್ತೇವೆ. ಹೆಲ್ಲಲ್ಲಿ ಅಂದರೆ ತುಂಬ ಅಂದರೆ ಆ ಥರ ಫೆಸಿಲಿಟಿಗಳು ಏನೂ ಇರಲ್ಲ. ತುಂಬ ಅಂದರೆ ಬೇಸಿಕ್ ಒಂಥರ ಜೈಲ್ಗಿಂತನೂ ತುಂಬ ಕಡೆ ಕಡೆ ಆಗಿರುತ್ತೆ. ಹೆವನ್ ಅಂದರೆ ಎಲ್ಲ ಫೆಸಿಲಿಟಿಗಳು, ಎಲ್ಲ ಎಮ್ಯುನಿಟಿಗಳು ಸಿಗುತ್ತೆ.
ಹಾಗಂತ ಬೆಳಗ್ಗೆ ಎದ್ರೆ ಅವರು ಚೆಂಬಿಟ್ಕೊಂಡು ಕೆರೆಗೆ ಹೋಗೋದೆಲ್ಲ ಇಲ್ಲ, ಅದೆಲ್ಲ ಇದೆ, ಬೇಸಿಕ್ಸ್ ಅದೆಲ್ಲ ಇದೆ.
ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ, 10 ಸೀಸನಲ್ಲಿ ಬಿಗಿನಿಂಗಲ್ಲಿ ಎಲ್ಲರಿಗೂ ವೋಟ್ ಮಾಡಿಬಿಟ್ಟು ಒಳಗೆ ಕಳಿಸ್ತಾ ಇದ್ವಿ. ಇವಾಗ ಅವ್ರ ಹೋಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು, ಈ ಸಲ ನಾವೇ ಕಂಟೆಸ್ಟೆಂಟ್ಸು ವೋಟ್ ಮಾಡ್ಬೋದು ನಮಗೆ ಬೇಕಾಗಿರೋ ಆಡಿಯನ್ಸ್ ಅಂತ. ಅದು ಆ್ಯಕ್ಚುಲಿ ನಡೆಯತ್ತಾ ಇಲ್ವಾ ಸರ್? ಅದು ಕ್ಲಾರಿಟಿ ಬೇಕಿತ್ತು.
ಅಯ್ಯೋ, ನಡೆದಿಲ್ಲ ಅಂದ್ರೆ ಹೆಂಗೆ? ಅದು ಹೇಳೋದಲ್ವಲ್ಲ, ನಡೀಲೇಬೇಕದು. See, it's a beautiful concept where a couple of contestants, ನನ್ನ ಪ್ರಕಾರ ಅವ್ರು ಯಾರನ್ನ ರಿವೀಲ್ ಮಾಡ್ತಾ ಇದ್ದಾರೆ, that the audiences, they get a chance so to decide, okay, ಅವ್ರು ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ, ಆ ವೋಟಿಂಗ್ ಮೇಲೇ ಅವ್ರು ಅಲ್ಲಿಗೆ ಹೋಗ್ತಾರೆ. And I think after that ಅಲ್ಲಿ ಹೋಗಿರೋರು ವೋಟ್ ಮಾಡ್ತಾರೆ ನೆಕ್ಸ್ಟ್ ಬರೋ ಕಂಟೆಸ್ಟೆಂಟ್ಸ್ಗೆ where they should go.
So it is not just the few. Those few will get the opportunity to vote for the others. I think that's what it is, right, Prashant?
ಅದು ಕಾನ್ಸೆಪ್ಟ್ ಸ್ಯಾಟರ್ಡೆ ನೀವು ವೋಟ್ ಮಾಡ್ಬೋದು. ಅದರ ನಂತರ ಅವ್ರು ಹೇಳ್ದಂಗೆ ಇದು ಅಲ್ಲಿ ಹೋಗಿ ಅವ್ರಿಗೆ ಪವರ್ ಸಿಗುತ್ತೆ. ಅದು ನೀವು ಸಂಡೇ ನೋಡಿ,
ಬಟ್ ನಡೆಯುತ್ತದು, ನೀವು ಹೇಳಿದ್ದು ವೋಟ್ ಆಗುತ್ತೆ.
ವೋಟಿಂಗ್ ಅಂತ ನಡೆಯುತ್ತೆ.
ಪ್ರಶಾಂತ್ ಸರ್, ಇಲ್ಲಿ.
I just want to add one thing to your question. Ma'am, please leave something for the Saturday and Sunday episodes to watch. Otherwise, then we have to run the episode now.